ಧಾರವಾಡ ನಗರದ ಮೈಬೂಬ್ ನಗರ ಪ್ರದೇಶದಲ್ಲಿ ಇಂದು ಬೆಳಗಿನ ಜಾವ ಭೀಕರ ಅಗ್ನಿ ಅವಘಡ ಸಂಭವಿಸಿದೆ. ಹುಸೇನಿ ಮಸೀದ್ ಹಿಂಭಾಗದ ಜನತಾ ಪ್ಲಾಟ್ನಲ್ಲಿರುವ ಮೊಹಮ್ಮದ್ ಜಾಫರ್ ಧಾರವಾಡ್ಕರ್ ಅವರ ಮನೆಗೆ ಶಾರ್ಟ್ ಸರ್ಕಿಟ್ನಿಂದ ಬೆಂಕಿ ಹೊತ್ತಿಕೊಂಡಿದೆ. ಅಚಾನಕ್ ಹೊತ್ತಿಕೊಂಡ ಬೆಂಕಿ ಕೆಲವೇ ನಿಮಿಷಗಳಲ್ಲಿ ಇಡೀ ಮನೆಯನ್ನು ಆವರಿಸಿದ್ದು, ಮನೆಯೊಳಗಿದ್ದ ಸಾಮಗ್ರಿಗಳು ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿವೆ. ವಿಶೇಷವಾಗಿ ಮಗಳ ಮದುವೆಗೆ ಇಟ್ಟುಕೊಂಡಿದ್ದ ಬಟ್ಟೆ, ಚಿನ್ನಾಭರಣ, ಅಗತ್ಯ ವಸ್ತುಗಳು ಹಾಗೂ ನಗದು ಹಣ ಬೆಂಕಿಗೆ ಆಹುತಿಯಾಗಿದ್ದು, ಕುಟುಂಬವು ತೀವ್ರ ಆಘಾತಕ್ಕೆ ಒಳಗಾಗಿದೆ. ಸ್ಥಳೀಯರು ತಕ್ಷಣ ಅಗ್ನಿಶಾಮಕ ದಳಕ್ಕೆ ಮಾಹಿತಿ ನೀಡಿದ್ದು, ಸಿಬ್ಬಂದಿ ಸ್ಥಳಕ್ಕೆ ದೌಡಾಯಿಸಿ ಬೆಂಕಿಯನ್ನು ನಿಯಂತ್ರಣಕ್ಕೆ ತಂದಿದ್ದಾರೆ.
ಇದು ಬೆಳಗ್ಗೆ ಇವತ್ತು 11 ಗಂಟೆ ಸುಮಾರು ಶಾರ್ಟ್ ಸರ್ಕಿಟ್ ಆಗಿ ಇಲ್ಲಿ ನಮ್ಮ ಮನೆ ಪೂರಾ ಸುಟ್ಟು ಹೋಗ್ಬಿಟ್ಟೈತಿ. ನನ್ನ ಮಗಳಿಗಂತ ನಾ ಎಲ್ಲ ಸಾಮಾನು ಜಮಾ ಮಾಡಿ ಇಟ್ಟಿದ್ದೆ ರೀ. ಲಗ್ನಕ್ಕೆ ಕೊಡು ಸಾಮಾನು ಎಲ್ಲ, ಇವೆಲ್ಲ ಸಾಮಾನೆಲ್ಲ ಸುಟ್ಟು ಹೋಗ್ಯಾವ ರೀ. 80% ಸಾಮಾನು ಸುಟ್ಟು ಹೋಗೈತೆ ರೀ. ನಾ ಅಲ್ಲಿ ಇಲ್ಲಿ ಗ್ರಾಮೀಣದಾಗ, ಅಲ್ಲಿ ಇಲ್ಲಿ ಸಂಘದಲ್ಲಿ ಸಾಲ ತೊಗೊಂಡು ಇದೆಲ್ಲ ಜಮಾ ಮಾಡಿದ್ದೆ ರೀ. 2ರಿಂದ 3 ಲಕ್ಷ ರೂಪಾಯಿ ಕ್ಯಾಶ್ ಇಟ್ಟಿದ್ದೆ ರೀ. ಆ ಕ್ಯಾಶ್ನು ಸುಟ್ಟು ಹೋಗ್ಬಿಟ್ಟೈತಿ. ಇಡೀ ಮನೆ ಅನ್ನೋದು ಎಲ್ಲ ಹಾಳಾಗ್ಬಿಟ್ಟೈತಿ.
ಈಗ ಮದುವೆ ಆಗೈತೆ ಸರ್ ಅದು?
ಮದ್ವೆ ಏಪ್ರಿಲ್ನ್ಯಾಗ ಐತ್ರಿ, 19 ತಾರೀಕಿಗೆ, 2026.
ಹಾಂ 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 ಹಾಂ
ಅದಕ್ಕೆಲ್ಲ ಸಾಮಾನು ಕೂಡಿ ಇಟ್ಟಿದ್ದಾರೆ ಸರ್ ನಾ.
ಈಗ ಮನೆಯಲ್ಲಿ ಯಾರ್ಯಾರು ಇದ್ರಿ?
ಮನೆಯ ಒಳಗೆ ಈಗ ನನ್ನ ಸಣ್ಣ ಮಗಳ ಅದಾಳ್ರಿ, ಅಕ್ಕಿ ಸಾಲಿಗೆ ಹೋಗ್ಯಾಳ್ರಿ. ಇನ್ನೊಬ್ಬ ಮಗ ಅದಾನ, ಅವು ಗ್ಯಾರೇಜ್ಗೆ ಹೋಗ್ಕನ್ರಿ. ನಮ್ಮ ದೊಡ್ಡ ಮಗಳ ಮತ್ತು ನಮ್ಮ ಮಿಸ್ಸಸ್ ಅವ್ರು ಇಲ್ಲೇ ವರ್ಕ್ ಕೆಲಸ ಮಾಡಾಕ್ ಕುಂತಿದ್ರು ಅವ್ರು.
ಹಾಂ ರೀ. ನೀವೇನು ಮಾಡ್ತೀರಿ ಕೆಲಸ?
ನಾ ಟೈಲರ್ ಕೆಲಸ ಮಾಡ್ತೀನಿ ರೀ. ನನ್ನ ಟೈಲರ್ ಶಾಪ್ ಐತಿ, ಅಲ್ಲಿ ಕೆಲಸ ಮಾಡ್ತೀನಿ ರೀ.
ನಿಮ್ಗೆ ಹೆಂಗೆ ಗೊತ್ತಾ ಸರ್ ಇದು?
ಈಗ ಮನೇಲಿಂದ ಫೋನ್ ಬಂತ್ರಿ ಸರ್, ಹಿಂಗೆ ಹಿಂಗೆ ಆಗೈತೆ ಅನ್ನೋದು.
ಹಾಂ.
ನಮಗೂ ಗೊತ್ತಾಗಿಲ್ಲ ರೀ. ಅದ ಬೆಂಕಿ ಶಾರ್ಟ್ ಸರ್ಕಿಟ್ ಆಗಿ ಒಳಗಿದ ಒಳಗೆ ತಗೋಬಿಟ್ಟೈತ್ರಿ ಅದು.
ಮನ್ಯಾನವ್ರಿಗೆ ಯಾರಿಗೂ ಏನಾಗಿಲ್ಲಲ್ಲ?
ತೊಂದರೆ ಏನಾಗಿಲ್ಲ ಯಾರಿಗೂ, ಯಾರಿಗೂ ಜೀವಕ್ಕೆ ಅಪಾಯ ಆಗಿಲ್ಲ ರೀ.
ತಮ್ಮ ಹೆಸರೇನು ಸರ?
ಮೊಹಮ್ಮದ್ ಜಾಫರ್ ಧಾರವಾಡ್ಕರ್.
ಇನ್ನೊಂದ್ ಸ್ವಲ್ಪ ಐತೆ.
ಗಾಡಿ ಎಲ್ಲಿ ಬರ್ತಾ ಅಲ್ಲಿ ತನ.
12 ಪೂರ ಕಾಯರು ಗರಂ ಬಿಸಿ ಬೀಳದಿ. ಏ ಕಾಳು, ಏ ಕಾಳು ನನಗ ಇಲ್ಲಿ.
ಇವತ್ತು ಧಾರವಾಡ ಶಹರದ ಮಹಬೂಬ್ ನಗರದಲ್ಲಿ ಮೊಹಮ್ಮದ್ ಜಾಫರ್ ಧಾರವಾಡ ಅನ್ನೋರ ಮನೆಯಲ್ಲಿ ಸ್ವಲ್ಪ ಎಲೆಕ್ಟ್ರಿಕ್ ಶಾಕ್ ಆಗಿ ಅದು ಬೆಂಕಿ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಹತ್ತಿತ್ತು. ಅವರು ಪಾಪ ಅವರ ಮಗಳ ಮದುವೆಗೆ ಸಾಕಷ್ಟು ಸಾಮಾನು ಖರೀದಿ ಮಾಡಿ ತೊಗೊಂಬಂದಿದ್ರು, ಅವನ್ನೆಲ್ಲ ಸುಟ್ಟು ಭಸ್ಮ ಆಗಿದ್ದಾವೆ. ಆ ನಿಟ್ಟಿನಲ್ಲಿ ನಮ್ಮ ಮಾಹಿತಿ ಬಂದಂತೆ ಇಲ್ಲಿ ಬಂದು ನಾವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ವಿ. ನಮ್ಮ ಟೀಮ್ ಎಲ್ಲ ಇದ್ದಾರೆ. ಏನು ಸರ್ಕಾರದಿಂದ ಏನು ಅವ್ರಿಗೆ ಹೆಲ್ಪ್ ಮಾಡಿಸ್ಬೇಕು, ಮ್ಯಾಕ್ಸಿಮಮ್ ಹೆಲ್ಪನ್ನು ನಾವು ಮಾಡಿಸ್ತೀವಿ.